ನನ್ನ ಹೆಸರು ಮಾದಪ್ಪ ಅಂತ. ಎಚ್ ಎಲ್ ಲಲಿತಾ ಕಲಾ ಸಂಘದಲ್ಲಿ ಸಂಗೀತ ಸಂಚಾಲಕನಾಗಿ ಈ ಅಂತಾರಾಷ್ಟ್ರೀಯ ನಾಟಕೋತ್ಸವಕ್ಕೆ ಇಲ್ಲಿನೂ ಸಹ ನಾವು ಭಾಗವಹಿಸಿದ್ದೀವಿ. ನಮಗೆ ಹೆಮ್ಮೆ ಆಗ್ತಾ ಇದೆ. ಮೊದಲಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಂತಹ ಸಂ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದು ಒಂಥರ ಹೆಮ್ಮೆ ಅನಿಸುತ್ತೆ. ಇಲ್ಲಿ ನಾವು ನೋಡಿದ್ರೆ ಎಲ್ಲ ಕಾರ್ಯಕ್ರಮಗಳು ಒಂದು ಪ್ರತಿಯೊಂದು ಭಿನ್ನ ವಿಭಿನ್ನ ರೀತಿಯಲ್ಲಿ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಹಾಗಾಗಿ ಅದೊಂಥರ ಖುಷಿ ಆಯಿತು. ಕರ್ನಾಟಕದಲ್ಲಿ ಅದುವೇ ಬೆಂಗಳೂರಿನಲ್ಲಿ ಬಂದಿರೋದು ನಮ್ಗೆ ಇನ್ನೂ ಖುಷಿ ಆಯಿತು. ಹೀಗೇನೆ ಇಂಥ ಕಾರ್ಯಕ್ರಮಗಳು ಮುಂದುವರಿತಿರಲಿ ಅಂತ ಹೇಳ್ತಾ ಧನ್ಯವಾದಗಳು.
ಕಾರ್ಮಿಕರಾಗಿದ್ಕೊಂಡು ಕೆಲಸ ಮಾಡಿಕೊಂಡು ನಮ್ಮ ಬಿಡುವಿನ ಸಮಯದಲ್ಲಿ ರಂಗಭೂಮಿಯಲ್ಲಾಗಿರ್ಬೋದು ಅಥವಾ ಸಂಗೀತ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರುವಂತಹ ಅದೆಷ್ಟೋ ಉತ್ಸಾಹಿ ಕಲಾವಿದರಿಗೆ ಈ ಒಂದು ದೊಡ್ಡ ವೇದಿಕೆ ಒಂದು ಉತ್ತೇಜನ ನೀಡ್ತಾ ಇದೆ. ಇಂತಹ ಅದೆಷ್ಟೋ ಕಲಾವಿದರಿಗೆ ಇದು ವೇದಿಕೆ ಆಗಿದೆ. ಇಂತಹ ವೇದಿಕೆಗಳು ಸಾಕಷ್ಟು ನಿರ್ಮಾಣ ಆದಾಗ ಅದೆಷ್ಟೋ ಮಹತ್ತರವಾದಂತಹ ಕಾರ್ಯಗಳಾಗುತ್ತೆ, ಮತ್ತೆ ಅದೆಷ್ಟೋ ಕಲಾವಿದರು ಬೆಳಕಿಗೆ ಬರ್ತಾರೆ. ಇಂತಹ ಕಾರ್ಯಗಳು ಹೆಚ್ಚೆಚ್ಚಾಗಬೇಕು. ಈ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ ಎಲ್ಲ ರಂಗಪ್ರೇಮಿಗಳು, ಕಲಾವಿದರು ಈ ಕಾರ್ಯಕ್ರಮನ ಬಂದು ವೀಕ್ಷಿಸಲೇಬೇಕು. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾರ್ಯಕ್ರಮ, ರಷ್ಯಾ ದೇಶದ ನಾಟಕ ಬಂದು ಇಲ್ಲಿ ಪ್ರದರ್ಶನ ಆಗ್ತಾ ಇದೆ, ಹಾಗೆ ಬೇರೆ ಬೇರೆ ರಾಜ್ಯಗಳ ನಾಟಕಗಳು ಪ್ರದರ್ಶನ ಆಗ್ತಾ ಇದೆ. ಇಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮನ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಆರ್ಗನೈಸ್ ಮಾಡಿರುವಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ನಾಟಕ ಅಕಾಡೆಮಿ ಮತ್ತು ಭಾರತ ಸರ್ಕಾರದ ಎಲ್ಲ ಸಿಬ್ಬಂದಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ಧನ್ಯವಾದಗಳು ಸರ್.